Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಓಂ ಶ್ರೀ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ. ಸಮಸ್ತ ಕನ್ನಡ ನಾಡಿನ ಸ್ನೇಹಿತರಿಗೆ ನೀವು ಮೊದಲನೇ ಬಾರಿ ನಮಸ್ಕಾರ. ಮತ್ತು ನೀವು ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಮುಖ್ಯವಾಗಿ ಅಶ್ವಯುಜ ಮಾಸ ಆರಂಭವಾಗಿದೆ. ಇರುವಂತಹ ನವರಾತ್ರಿಗಳು ಮತ್ತು ದಸರಾ ವಿಜಯದಶಮಿಯನ್ನು ಆಚರಿಸ್ತಾ, ದೀಪಾವಳಿಯನ್ನು ಆಹ್ವಾನಿಸುತ್ತಾ, ಗುರುಗ್ರಹದ ಆಕಸ್ಮಿಕ ಬದಲಾವಣೆಯನ್ನು ಕಾದು ನೋಡುತ್ತಾ, ಈ ಅಕ್ಟೋಬರ್ ಮಾಸದಲ್ಲಿ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಅನುಕೂಲ ಫಲಗಳು ಅನ್ನುವಂಥದ್ದನ್ನು ವಿಷಯಗಳನ್ನು ಮತ್ತು ದ್ವಾದಶ ರಾಶಿಗಳಲ್ಲಿ ಆಗ್ತಾ ಇರುವಂತಹ ಗ್ರಹ ಸಂಚಾರ ಗೋಚಾರ ಫಲಗಳನ್ನು ನೋಡುತ್ತಾ, ಯಾವ ಪರಿಹಾರಗಳನ್ನು ಮಾಡಿದರೆ ಈ ದ್ವಾದಶ ರಾಶಿಗಳಿಗೆ ಅನುಕೂಲಕರವಾಗಿರುತ್ತೆ. ಈ ಅಕ್ಟೋಬರ್ ಮಾಸ ಅನ್ನುವುದು ನೋಡುವುದಾದರೆ, ರಾಶ್ಯಾಧಿಪತಿ ಶನಿ ಪರಮಾತ್ಮರು ಮೀನರಾಶಿಯಲ್ಲಿ ವಕ್ರಗಮನದಲ್ಲಿರುವಂಥ ಸಂದರ್ಭದಲ್ಲಿ ಈ ರಾಶಿ ಮೀನರಾಶಿ ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯ ಹೇಗಿದೆ ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ. ಪ್ರಮುಖವಾಗಿ ಮೀನರಾಶಿಯವರಿಗೆ ಒಂದು ಸಂತಸದ ಸುದ್ದಿ ಏನಪ್ಪ ಅಂದರೆ, ಅಕ್ಟೋಬರ್ 18ನೇ ತಾರೀಕು ನಿಮಗೆ ಗುರುಬಲ ಬರ್ತಾ ಇದೆ. ಅದು ತಾತ್ಕಾಲಿಕವಾಗಿ ಗುರುಬಲ ಬರ್ತಾ ಇದೆ. ಅಕ್ಟೋಬರ್ 18ನೇ ತಾರೀಕಿನಿಂದ ಡಿಸೆಂಬರ್ 5ನೇ ತಾರೀಕಿನವರೆಗೂ ಒಟ್ಟು ಸುಮಾರು 48 ದಿನಗಳ ಕಾಲ ಗುರುಬಲ ಬರ್ತಾ ಇದೆ. ಮೀನರಾಶಿಯವರಿಗೆ ತಾತ್ಕಾಲಿಕವಾಗಿ ಬರೋ ವರ್ಷ 6 ಮೇ ತಿಂಗಳು ಆದ ನಂತರ ನಿಮಗೆ 100% ಗುರುಬಲ ಬರುತ್ತೆ. ಆದರೆ ಈಗ ತಾತ್ಕಾಲಿಕವಾಗಿ ಗುರುಬಲ ಬರೋದ್ರಿಂದ ಈ ಗುರುಬಲವನ್ನು ಯುಟಿಲೈಸ್ ಮಾಡ್ಕೊಳ್ಳಿ. ಏನಾದರೂ ದೊಡ್ಡ ಪ್ರಮಾಣದಲ್ಲಿ ಕೆಲಸ ಮಾಡಬೇಕು, ಒಂದು ಮನೆ ಕಟ್ಟಕ್ಕೆ ಶುರು ಮಾಡಬೇಕು, ಒಂದು ಬೋರ್ ಹಾಕಿಸಬೇಕು, ಒಂದು ರಿಜಿಸ್ಟ್ರೇಷನ್ ಮಾಡಿಸ್ಬೇಕು, ಈ ಒಂದು ಮದುವೆ ಆಗಬೇಕು ಅಂದರೆ ಮದುವೆ ಮಾಡ್ಕೋಬೇಕು, ಒಂದು ಕಾರ್ ತಗೊಳ್ಬೇಕು, ಒಂದು ವಿದೇಶಿ ಯಾನ ಮಾಡಬೇಕು, ಅಥವಾ ಸಂತಾನ ಪ್ಲಾನ್ ಮಾಡಬೇಕು, ಫೈನಾನ್ಷಿಯಲ್ ಪ್ಲಾನಿಂಗ್ ಮಾಡಬೇಕು, ಪ್ರತಿಯೊಂದು ಕೂಡ ಈ ನಿಮಗೆ ಅಕ್ಟೋಬರ್ 18ರ ನಂತರ ಅತ್ಯಂತ ಶುಭ ಶುಭ ಸುದ್ದಿ. ನಿಮ್ಮ ರಾಶಿಯಾಧಿಪತಿ ಶರೀರ ವೃದ್ಧಿ ಆಗುತ್ತೆ, ಶರೀರ ಬಲಿಷ್ಠ ಆಗುತ್ತೆ. ನಿಮಗೆ ದಶಮಾಧಿಪತಿ ಅಕ್ಟೋಬರ್ 18ರ ನಂತರದಲ್ಲಿ ಉದ್ಯೋಗದಲ್ಲಿ ಸ್ಥಿರತ್ವ ಸಿಗುತ್ತೆ, ಉದ್ಯೋಗದಲ್ಲಿ ಬಲಾಢ್ಯವಾದ ಫಲ ಸಿಗುತ್ತೆ. ಎಲ್ಲ ಮೀನರಾಶಿಯವರು ಸಿಗುವಂಥ ವಿಶೇಷವಾದ ಫಲ. ಹಾಗಾಗಿ ಸಾಧ್ಯವಾದಷ್ಟು ಈ ಟೈಮನ್ನು ಯುಟಿಲೈಸ್ ಮಾಡ್ಕೊಳ್ಳಿ. ಬಟ್ ಇದೊಂದು ಟೆಂಪರವರಿ ಗುರುಬಲ, ಇದು ಪರ್ಮನೆಂಟ್ ಗುರುಬಲ ಅಲ್ಲ, ಇದೊಂದು ಮೇಜರ್ ಪಾಸಿಟಿವ್ ಆಯಿತಾ. ಮೀನರಾಶಿಯವರಿಗೆ ಅಕ್ಟೋಬರ್ 18ನೇ ತಾರೀಕಿನಿಂದ ನಂತರ ಆಗದೇ ಇರೋ ಕೆಲಸಗಳೆಲ್ಲ ಬೇಗ ಆಗಿಬಿಡುತ್ತೆ. ಎಷ್ಟೋ ದಿನಗಳಿಂದ ಒಂದು ಜಾಗವನ್ನು ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿರ್ತೀರ, ಅಂದರೆ ಪರ್ಚೇಸ್ ಮಾಡಿಬಿಡ್ತೀರ. ಎಷ್ಟೋ ದಿನಗಳಿಂದ ನಿಮಗೆ ದುಡ್ಡು ಬರಬೇಕು ಅನ್ನೋದಿರುತ್ತೆ, ದುಡ್ಡು ಬಂದುಬಿಡುತ್ತೆ. ಎಷ್ಟೋ ದಿನಗಳ ನಿಮ್ಮ ಯಾವುದೋ ಒಂದು ಕೋರ್ಟ್ ಕೇಸ್ ಆಗಬೇಕಾಗಿರುತ್ತೆ, ಈ ಟೈಮಲ್ಲಿ ಆಗಿಬಿಡುತ್ತೆ. ಈ ಸಮಯ ನಿಮ್ಮ ಪ್ರಯತ್ನ ಸ್ವಲ್ಪ ಬಹಳ ಬಲಿಷ್ಠವಾಗಿರಲಿ. ಈ ಪ್ರಯತ್ನ ನಿಮಗೆ ಸಫಲತೆ ಆಗುತ್ತೆ, ವಿಫಲ ಆಗಲ್ಲ. ಅದೊಂದು ಮೇಜರ್ ಪ್ಲಸ್ ಪಾಯಿಂಟು.
ಅದು ಒಂದೇನೇ ಇಲ್ಲ, ಜನ್ಮ ಶನಿ ಪ್ರಭಾವ ನಡೀತಾ ಇದೆ, ಶನಿ ನಿಮಗೆ ಚೆನ್ನಾಗಿಲ್ಲ. ಜನ್ಮ ಶನಿ ಪ್ರಭಾವ ಇದ್ದಾಗ ಏನು ಮಾಡಬೇಕು? ಪ್ರತಿ ಶನಿವಾರ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಜೊತೆಗೆ ತಿಂಗಳಿಗೊಮ್ಮೆ ಶನೇಶ್ವರನಿಗೆ ಅಥವಾ ಶಿವನಿಗೆ ತೈಲಾಭಿಷೇಕ ಮಾಡಿಸಬೇಕು. ಶನಿ ನಿಮಗೆ ಲಾಭಾಧಿಪತಿಯೂ ಹೌದು, ನಷ್ಟಾಧಿಪತಿಯೂ ಹೌದು. ಇಲ್ಲ ಸ್ಥಾನಕ್ಕೆ ಲಾಭಸ್ಥಾನ ಅಂದರೆ 11ನೇ ಮನೆ, ನಷ್ಟಸ್ಥಾನ ಅಂದರೆ 12ನೇ ಮನೆ. ಎರಡೂ ಸ್ಥಾನಕ್ಕೂ ಅವರೇ ನಿಮಗೆ ಲಾಭವನ್ನು ಕೊಡಬೇಕಾದ್ರೂ ಶನಿ ಪರಮಾತ್ಮನೇ ಕೊಡಬೇಕು, ನಷ್ಟವನ್ನು ಕೊಡಬೇಕಾದ್ರೂ ಶನಿ ಪರಮಾತ್ಮನೇ ಕೊಡಬೇಕು. ಹಾಗಾಗಿ ಲಾಭ ನಷ್ಟ ಎರಡೂ, ಸುಖ ದುಃಖ ಸಮೇ ಕೃಪ್ಚ ಲಾಭ ಅಂದರೆ ಸುಖ ದುಃಖೆ ಸಮೇ ಕೃತ್ವ ಲಾಭ ಲಾಭೋಜ ಜಯ, ಸುಖ ದುಃಖ ಎರಡೂ ಸೇರಿಸಿ ಕೊಡ್ತಾನೆ ಶನಿ. ಹಾಗಾಗಿ ಜನ್ಮ ಶನಿ ಪ್ರಭಾವ ಇರುವ ನೀವು ನಿಮ್ಮ ಮೂಲ ಜಾತಕವನ್ನು ತೋರಿಸ್ಕೊಳ್ಳಿ ಒಮ್ಮೆ, ಅಂದರೆ ಒಳ್ಳೆ ಜ್ಯೋತಿಷಿಗೆ ತೋರಿಸ್ಕೊಳ್ಳಿ. ಮೀನರಾಶಿಯವರು ಏನಾದರೂ ಶನಿ ನಿಮಗೆ ಪರ್ಸೆಂಟೇಜ್ ಕಡಿಮೆ ಇತ್ತು, ಮೋರ್ ದೆನ್ 50% ಇದ್ದರೆ ತೊಂದರೆ ಇಲ್ಲ. ಬಿಲೋ 50% ಇತ್ತ ನಿಮಗೆ ಈ ಫಲ ಸಿಗೋದಿಲ್ಲ. ಇದರಲ್ಲಿ ನೆಗೆಟಿವ್ ಆಗುತ್ತೆ. ಗುರುಬಲ ಇದ್ದರೂ ಕೂಡ ನಿಮಗೆ ಯಾವುದೇ ಎಫೆಕ್ಟ್ ಆಗದೆ ಆದ್ದರಿಂದ ನಿಮಗೆ ಸ್ವಲ್ಪ ಮೋಸ ವಂಚಿತರಾಗಿ ಬಿಡ್ತೀರ. ಹಾಗಾಗಿ ಸಾಧ್ಯವಾದಷ್ಟು ನಿಮ್ಮ ಮೂಲ ಜಾತಕವನ್ನು ನುರಿತ ಜ್ಯೋತಿಷರಿಗೆ ತೋರಿಸ್ಕೊಂಡು ವೇದಿಕ್ ಅಸ್ಟ್ರಾಲಜಿ, ಹೈಯರ್ ಅಸ್ಟ್ರಾಲಜಿ ಪ್ರೆಡಿಕ್ಷನ್ಸ್ನ ಮಾಡಿಸ್ಕೊಂಡು ಶನಿ ಸಂಬಂಧಪಟ್ಟಂಥ ಗ್ರಹದ ಬಲ ಎಷ್ಟಿದೆ ಅಂತ ತಿಳ್ಕೊಂಡು, ಕಡಿಮೆ ಇದ್ದರೆ ಬಲ ಮಾಡ್ಕೊಳ್ಳೋಕ್ಕೆ ಏನು ಪರಿಹಾರ ಮಾಡ್ಕೋಬೇಕು, ಜಾಸ್ತಿ ಇದ್ದರೆ ಯಾವ ಪರಿಹಾರ ಬೇಕು ಬೇಡ, ಲೈಫನ್ನು ಎಂಜಾಯ್ ಮಾಡಿ. ಈ ಟೈಮಲ್ಲಿ ನಿಮಗೆ ಸಕ್ಸಸ್ ಅಂತ ಖಂಡಿತ ಸಿಗುತ್ತೆ. ಅಕ್ಟೋಬರ್ 18ರ ನಂತರ ಒಂದು ಅದ್ಭುತವಾದ ಯೋಗ ಸಿಗೋದಕ್ಕೆ ಶನೇಶ್ವರ ಕೂಡ ನಿಮಗೆ ಸಪೋರ್ಟ್ ಮಾಡಬೇಕು. ಇನ್ನು ರಾಶಿಯಿಂದ 2 ಮತ್ತು 9ನೇ ಮನೆ ಅಧಿಪತಿಯಾದಂತಹ ಕುಜ 8ನೇ ಮನೆಯಲ್ಲಿ ತಾತ್ಕಾಲಿಕವಾಗಿ ಕುಜ ದೋಷದಲ್ಲಿ ಇದ್ದಾರೆ. 28ನೇ ತಾರೀಕು ಅಕ್ಟೋಬರ್ವರೆಗೂ ನಿಮಗೆ ಕುಜ ಬಲಿಷ್ಠವಾಗಿಲ್ಲ. ಆಧಾರದ ಮೇಲೆ ಅದಾದಮೇಲೆ ನಿಮಗೆ ಸೂಪರ್ ಆಗಿ ಬಿಡ್ತಾರೆ. ಭಾಗ್ಯಸ್ಥಾನಾಧಿಪತಿ ಭಾಗ್ಯಾಧಿಪತಿ ಭಾಗ್ಯಸ್ಥಾನಕ್ಕೆ ಬಂದು ಬಿಡ್ತಾರೆ. ಅಲ್ಲಿವರೆಗೂ ಕುಜ ಬಲಹೀನರಾಗಿರೋದ್ರಿಂದ ಈ ರಿಯಲ್ ಎಸ್ಟೇಟ್ ಮಾಡುವವರು, ಭೂಮಿ ಸಂಬಂಧಪಟ್ಟಂಥ ಕೆಲಸ ಮಾಡುವವರು, ಅದರ ಚಟುವಟಿಕೆಗಳು ಮಾಡೋರು, ಮತ್ತು ಸಿವಿಲ್ ಇಂಜಿನಿಯರ್ಸ್, ಕಟ್ಟಡ ಕಟ್ಟುವಂಥ ಮೇಸ್ತ್ರಿಗಳಾಗಬಹುದು, ಕಟ್ಟಡ ಕೆಲಸ ಆಗಬಹುದು, ನಿಧಾನ ಆಗುವಂಥದ್ದು. 27ನೇ ತಾರೀಕು ನಂತರ ನಿಮಗೆ ಅದರ ಗ್ರ್ಯಾಂಡ್ ಸಕ್ಸಸ್ಸು ಈವನ್ ರಿಯಲ್ ಎಸ್ಟೇಟಲ್ಲಿ ಕೂಡ ನಿಮಗೆ ತುಂಬಾ ಚೆನ್ನಾಗಿರುತ್ತೆ. ಗುರು ಬಲನೂ ಆ್ಯಡ್ ಆಗುತ್ತೆ, ಕುಜನೂ ತುಂಬ ಚೆನ್ನಾಗಿರ್ತಾರೆ. ತಮ್ಮ ಮೂಲಕ ನಿಮಗೆ ಧೈರ್ಯ. ನಮ್ಮ ಭಾರತ ದೇಶದ ಸೈನಿಕರು ಯಾರಿದ್ದಾರೆ ಮೀನರಾಶಿಯವರು, ಅವರೆಲ್ಲ ತುಂಬ ಒಳ್ಳೆ ಬಲಿಷ್ಠವಾದ ಫಲವನ್ನು ಅನುಭವಿಸುತ್ತಾರೆ. 27ನೇ ತಾರೀಕು ಅಕ್ಟೋಬರ್ ನಂತರ ಅದು ಮಾಸದ ಕೊನೆ ಅಲ್ವಾ, ಅಂದರೆ ಅದು ಹೌದು, ಮಾಸದ ಕೊನೆಯಾದರೂ ಕೂಡ ನಿಮಗೆ ಗುರುಬಲಾನೂ ಇದ್ದು ಕುಜಬಲಾನೂ ಇರೋದ್ರಿಂದ ನಿಮ್ಮ ಕುಟುಂಬ ವೃದ್ಧಿ ಆಗುತ್ತೆ, ಧನಾಗಮನ ಚೆನ್ನಾಗಿರುತ್ತೆ, ನಿಮ್ಮ ಮಾತು ವ್ಯಾಲ್ಯೂಸು ನಿಲ್ಲುತ್ತೆ, ಮತ್ತು ಜೊತೆಗೆ ವಿದ್ಯಾಭ್ಯಾಸ ಕ್ಷೇತ್ರದಲ್ಲೂ ಅನುಕೂಲವಾಗುತ್ತೆ. ಭಾಗ್ಯಗಳು ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಭಾಗ್ಯ ಹುಡುಕಿಕೊಂಡು ಬಂದರೆ ಅಂತಂದರೆ ಆ ಭಾಗ್ಯಕ್ಕೆ ಸಂಬಂಧಪಟ್ಟಂಥ ಒಂದು ದಾರಿಯನ್ನು ನೀವು ಹುಡುಕಬೇಕು.
ನಿಮ್ಮ ಪ್ರಯತ್ನ ಇದೆಯಲ್ಲ, ಅದು ಹೆಚ್ಚು ಫಲವನ್ನು ಕೊಡ್ತಾ ಬರುತ್ತೆ. ಇನ್ನು ರಾಶಿಯಿಂದ ತೃತೀಯ ಮೂರನೇ ಮನೆ ಅಧಿಪತಿ ಬಂದು ಮತ್ತು ಎಂಟನೇ ಮನೆ ಅಧಿಪತಿ ನಿಮಗೆ 9ನೇ ತಾರೀಕು ನೀಚ ಸ್ಥಾನಕ್ಕೆ ಬರ್ತಾರೆ. ಇಲ್ಲೊಂದು ಟ್ವಿಸ್ಟ್ ಇದೆ. ಏನಪ್ಪ ಅಂದರೆ ಅಕ್ಟೋಬರ್ 2ನೇ ತಾರೀಕು ಬುಧ ಮತ್ತು ನಿಮಗೆ ವಿಶೇಷವಾದಂಥ ಫಲ ಎಂಟನೇ ಮನೆಗೆ ಬಂದು ಬಿಡ್ತಾರೆ. ಅಂದರೆ ಇವತ್ತು ಬುಧ ಎಂಟನೇ ಮನೆಯ ಅಧಿಪತಿ ಶುಕ್ರ 9ನೇ ತಾರೀಕು ನೀಚ ಸ್ಥಾನಕ್ಕೆ ಬರ್ತಾರೆ. ಅಂದರೆ ಬುಧನ ಮನೆಗೆ ಶುಕ್ರನ ಮನೆಗೆ ಬುಧ. ಅಕ್ಟೋಬರ್ 2ರಿಂದ 9ನೇ ತಾರೀಕಿನವರೆಗೂ ಬುಧ ನಿಮಗೆ ಒಳ್ಳೆ ಫಲ ಕೊಡ್ತಾರೆ. ಇಂದಿನಿಂದ ನಿಮಗೆ ಒಳ್ಳೆ ಫಲ ಸಿಗುತ್ತೆ ಬುಧನಿಂದ. ಆದರೆ ಶುಕ್ರ ನಿಮಗೆ ಫಲ ಕೊಡೋದಿಲ್ಲ. ಅಕ್ಟೋಬರ್ 9 ಆಯಿತಾ ಶುಕ್ರ ಬಂದು ನಿಮಗೆ ನೀಚ ಸ್ಥಾನಕ್ಕೆ ಬರ್ತಾರೆ. ಅದು ಗುರುಗಳೇ ಅಂದರೆ ಅದೇನು ನೀಚ ಸ್ಥಾನಕ್ಕೆ ಬಂದರೆ ಒಳ್ಳೆ ಫಲ ಅಂತ ಇದ್ದೀರಾ ಅಂದರೆ ಬುಧನ ಮನೆಯಲ್ಲಿ ಶುಕ್ರನ, ಶುಕ್ರನ ಮನೆಯಲ್ಲಿ ಬುಧ ಒಬ್ಬರಿಗೊಬ್ಬರು ಮನೆಯನ್ನು ಪರಿವರ್ತನೆ ಮಾಡಿಕೊಂಡಿರೋದ್ರಿಂದ 9ನೇ ತಾರೀಕಿನ ನಂತರ ನಿಮಗೆ ತೃತೀಯಾಧಿಪತಿ ಬಲಿಷ್ಠವಾಗಿ ಧೈರ್ಯ ಪ್ರಾಪ್ತಿಯಾಗುತ್ತೆ. ಅಷ್ಟಮಾಧಿಪತಿ ಸಕ್ಸಸ್ ಆಗಿ ನಿಮಗೆ ಅದೃಷ್ಟ ಹುಡುಕೊಂಡು ಬರುತ್ತೆ. ಚತುರ್ಥಾಧಿಪತಿ ಸುಖಾಧಿಪತಿ ನಿಮಗೆ ಆಕ್ಟಿವೇಟ್ ಆಗಿ ಒಳ್ಳೆಯ ಸುಖ, ಒಳ್ಳೆಯ ಆನಂದವಾದ ಜೀವನ, ಒಳ್ಳೆಯ ನಿದ್ರೆ, ಶಯನ ಸುಖ, ವಿದ್ಯಾರ್ಥಿಗಳಿಗೆ ವಿದ್ಯಾಕ್ಷೇತ್ರದಲ್ಲಿ ಹೆಚ್ಚಿನ ಅಭಿವೃದ್ಧಿ, ಸಪ್ತಮ ಸ್ಥಾನ ಆಕ್ಟಿವೇಟ್ ಆಗೋದ್ರಿಂದ ವಿವಾಹ ಇತ್ಯಾದಿ ಕಾರ್ಯಗಳಿಗೆ ಬುಧ ಹೆಚ್ಚಿನ ಸಪೋರ್ಟ್ ಮಾಡ್ತಾರೆ. ಇವೆಲ್ಲ ಪರಿವರ್ತನೆ ಯೋಗ ನಿಮಗೆ ಸಿಗುತ್ತೆ, ಅದಂತೂ ಖಂಡಿತ. ಹಾಗಾಗಿ 9ನೇ ತಾರೀಕಿನಿಂದ ನಿಮಗೆ 2ನೇ ತಾರೀಕಿನಿಂದ ಬುಧ ಸ್ಟ್ರಾಂಗ್ ಆಗ್ತಾರೆ. 9ನೇ ತಾರೀಕಿನಿಂದ ಶುಕ್ರನು ಸ್ಟ್ರಾಂಗ್ ಆಗ್ತಾರೆ. 18ನೇ ತಾರೀಕಿನಿಂದ ಗುರುನು ಸ್ಟ್ರಾಂಗ್ ಆಗ್ತಾರೆ. 22ನೇ ತಾರೀಕಿನಿಂದ ಕುಜನು ಸ್ಟ್ರಾಂಗ್ ಆಗ್ತಾರೆ. ಎಷ್ಟು ವ್ಯತ್ಯಾಸ ನೋಡಿ ಮೀನ ರಾಶಿಯವರಿಗೆ ಈ ಒಂದು ತಿಂಗಳಲ್ಲಿ 4 ವ್ಯತ್ಯಾಸ. ಇದು ಪಾಸಿಟಿವ್ ಆಗಿ ನೆಗೆಟಿವ್ ಇಲ್ಲ, ಅಂದರೆ ನೆಗೆಟಿವ್ ಇದೆ. ಈಗ ನೋಡಿ ನಿಮಗೆ 6ನೇ ಮನೆಯ ಅಧಿಪತಿ ಋಣರೋಗ ಶತ್ರು ಸ್ಥಾನಕ್ಕೆ ಅಧಿಪತಿ ಸೂರ್ಯ ಆ 17ನೇ ತಾರೀಕಿನವರೆಗೂ ತುಂಬ ಚೆನ್ನಾಗಿರ್ತಾರೆ. 17ನೇ ತಾರೀಕು ಅವರು ನೀಚ ಸ್ಥಾನಕ್ಕೆ ಹೋಗ್ತಾರೆ. ಡೆಬಿಲೇಟೆಡ್ ಪೊಸಿಷನ್ ಅಂದರೆ 8ನೇ ಮನೆ ಅಲ್ಲಿಗೆ ಷಷ್ಟಾಷ್ಟಕ ದೋಷ ಬಂತು. 6ನೇ ಮನೆಯಲ್ಲಿ ಕೇತು, 8ನೇ ಮನೆಯಲ್ಲಿ ಸೂರ್ಯ, ಷಷ್ಟಾಷ್ಟಕ ದೋಷ ಬಂತು. ಯಾವಾಗ ಷಷ್ಟಾಷ್ಟಕ ಅಂದರೆ ದೋಷ ಬರುತ್ತೋ ಸೂರ್ಯ ನೀಚನಾಗ್ತಾನೆ. ಈ ಗೌರ್ಮೆಂಟ್ ಅಧಿಕಾರಿಗಳಿಗೆ, ಗೌರ್ಮೆಂಟ್ ಕೆಲಸ ಮಾಡುವವರಿಗೆ, ರಾಜಕೀಯ ವ್ಯಕ್ತಿಗಳಿಗೆ, ಗೌರ್ಮೆಂಟ್ ಜೊತೆ ಬಿಸ್ನೆಸ್ ಮಾಡೋರಿಗೆ, ಸರ್ಕಾರಿ ವಿದ್ಯಾಭ್ಯಾಸ ಸಂಬಂಧಪಟ್ಟಂಥ ವಿದ್ಯೆ ಓದ್ತಾ ಇರೋರಿಗೆ, ಅದರ ಬಗ್ಗೆ ಬರೀತಾ ಇರ್ತಕ್ಕಂಥವರಿಗೆ ನೆಗೆಟಿವ್ ಚೆನ್ನಾಗಿರಲ್ಲ. ಸಾಧ್ಯವಾದಷ್ಟು ಸೂರ್ಯ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಕೆಂಪು ಪುಷ್ಪಗಳನ್ನು ತಗೊಂಡು ಹೋಗಿ. ಪ್ರತಿ ಭಾನುವಾರ ಸೂರ್ಯ ಅಂತಂದರೆ ನವಗ್ರಹಗಳಲ್ಲಿ ಮಧ್ಯದಲ್ಲಿ ಇರ್ತಾರೆ. ಒಂದು ಅಷ್ಟೋತ್ತರ ಅರ್ಚನೆ ಮಾಡಿಸ್ಕೊಂಡು ಬನ್ನಿ, ಇದು ಬಹಳ ಮುಖ್ಯ. ಗೋಧಿ ರವೆಯನ್ನು ತಿನ್ನಕ್ಕೆ ಶುರು ಮಾಡಿ, ಗೋಧಿ ರವೆಯನ್ನು ದಾನ ಮಾಡೋಕ್ಕೆ ಶುರು ಮಾಡಿ. ಅದು ನಿಮಗೆ ಪ್ಲಸ್ ಪಾಯಿಂಟ್ ಆಗುತ್ತೆ, ಮೈನಸ್ ಪಾಯಿಂಟ್ ಅಂತೂ ಖಂಡಿತ ಇಲ್ಲ. ಹಾಗಾಗಿ ಸೂರ್ಯ ಒಬ್ಬನೇ ನಿಮಗೆ ಅಕ್ಟೋಬರ್ ತಿಂಗಳಲ್ಲಿ ಬಲಹೀನನಾಗಿದ್ದಾನೆ. ಅದು ಬಿಟ್ಟರೆ ಎಲ್ಲ ಗ್ರಹಗಳು ಬಲಪಡಿಸಿಕೊಳ್ಳುವಂಥ ದಿನಗಳು ಪ್ರಾರಂಭ ಆಗ್ತಾ ಹೋಗುತ್ತೆ.
ತನ್ಮೂಲಕ ಎಫೆಕ್ಟಿವ್ ಆದಂತಹ ಫಲ ಅನ್ನುವಂಥದ್ದು ನಿಮಗೆ ಸಿಗುತ್ತಾ ಬರುತ್ತೆ. ಇನ್ನೇನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಗುರು ನಿಮಗೆ ತುಂಬ ಒಳ್ಳೆ ಫಲ ಕೊಡ್ತಾರೆ. ಇನ್ನು ಅಕ್ಟೋಬರ್ 1ನೇ ತಾರೀಕು ಆಯುಧ ಪೂಜೆ, ಅಂದರೆ ನಿನ್ನೆ ಆಯುಧ ಪೂಜೆ, ಇಂದು ಮಹಾ ವಿಜಯದಶಮಿ ಇದೆ. ಅಕ್ಟೋಬರ್ 2 ವಿಜಯದಶಮಿ. ಮತ್ತು ಹಾಸನಾಂಬ ದೇವಸ್ಥಾನ 9ನೇ ತಾರೀಕು ಬಾಗಿಲು ತೆಗಿತಾ ಇದೆ. ಅಂದರೆ ತ್ರಿಪಿಂಡಿ ಅಂತ ಹೇಳ್ತೀವಿ. ಅಂದರೆ 3 ಪಿಂಡಗಳಲ್ಲಿ ಉದ್ಭವ ಆಗ್ತಾ ತಾಯಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ, ವೈಷ್ಣೋದೇವಿ ಅಂತೆಲ್ಲ ನಿಮಗೆ ಹಿಮಾಲಯದಲ್ಲಿ ಇರ್ತಕ್ಕಂಥ ವೈಷ್ಣೋದೇವಿ ಈ ಶಕ್ತಿ ಇರ್ತಕ್ಕಂತಹದ್ದು ಹಾಸನಾಂಬೆ. ಅಲ್ಲಿ ಕೂಡ ತ್ರಿಪಿಂಡಿ, ಇಲ್ಲಿ ತ್ರಿಪಿಂಡಿ. ಹಾಗಾಗಿ 9ನೇ ತಾರೀಕು ಹಾಸನಾಂಬ ದೇವಸ್ಥಾನ ಬಾಗಿಲು ತೆಗೆಯುತ್ತೆ. 23ನೇ ತಾರೀಕು ಹಾಸನಾಂಬ ದೇವಸ್ಥಾನ ಬಾಗಿಲನ್ನು ಕ್ಲೋಸ್ ಮಾಡ್ತಾರೆ. ಅಷ್ಟು ದಿನದಲ್ಲಿ ಯಾವಾಗಾದರೂ ಒಂದು ದಿನ ಆ ತಾಯಿ ದರ್ಶನ ಮಾಡಿಬಿಡಿ, ಅದು ತುಂಬ ಒಳ್ಳೆಯ ಫಲ ಸಿಗುತ್ತೆ. ಅತ್ಯಂತ ಶಕ್ತಿಯುತವಾದಂಥ, ಬಲಿಷ್ಠವಾದಂಥ, ಪ್ರಬಲವಾದಂಥ ಫಲ ಆ ತಾಯಿಯ ಮುಖಾಂತರ ಸಿಗುತ್ತೆ. ಹೇಗೋ ನವರಾತ್ರಿಗಳು ಆಗಿರುತ್ತೆ, ತಾಯಿ ದರ್ಶನ ಮಾಡೋದ್ರಿಂದ ಹೆಚ್ಚಿನ ಫಲ ನಿಮಗೆ ಸಿಗುತ್ತೆ. ಹಾಸನಾಂಬ ದರ್ಶನ ಮಾಡೋದು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ದೀಪಾವಳಿ ಬಗ್ಗೆ ವಿಸ್ತಾರವಾಗಿ ಒಂದು ವಿಡಿಯೋ ಮಾಡೋಣ. ಈ ನಿಮಗೆ ದೀಪಾವಳಿ ಸುಮಾರು ಕನ್ಫ್ಯೂಷನ್ಸ್ ಈ ಸಲ ಎಲ್ಲರೂ ಏನೇನೋ ಹೇಳಿಬಿಟ್ಟಿದ್ದಾರೆ, ತುಂಬ ಕನ್ಫ್ಯೂಷನ್ಸ್ ಕ್ಲಾರಿಟಿ ಕೊಡ್ತೀವಿ ನಿಮಗೆ. ದೀಪಾವಳಿ ಹಬ್ಬದ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಇನ್ನೊಂದು ವಿಡಿಯೋ ಮಾಡಿ ಜನರಲೈಸ್ ಆಗಿ ಹೇಗಿದೆ ಅಂತಂದರೆ, ವಿದ್ಯಾರ್ಥಿಗಳಿಗೆ ಉತ್ಸಾಹ, ಆರೋಗ್ಯ, ವಯಸ್ಕರಿಗೆ ಕೆಲಸ ಕಾರ್ಯಗಳಲ್ಲಿ ಜಯ. ಇನ್ನೊಂದು ಶುಭ ಫಲ ವ್ಯಾಪಾರದಲ್ಲಿ ಜಯ ಪ್ರಾಪ್ತಿ ಲಾಭದಾಯಕವಾಗಿದ್ದು, ಸಾಲ ಬಾಧೆ ಸ್ವಲ್ಪ ಕಡಿಮೆಯಾಗಿ ನಿಮ್ಮ ಆರೋಗ್ಯದಲ್ಲಿ ಕೂಡ ಸುಧಾರಣೆಯನ್ನು ಕಾಣ್ತೀರಾ. ಮಿಶ್ರ ಫಲವಾಗಿರ್ತಕ್ಕಂಥದ್ದೇನು, ನೂತನ ಕೆಲಸದಲ್ಲಿ ತೊಡಗುವಿಕೆ ಹಾಗೂ ಕುಟುಂಬದಲ್ಲಿ ಸಂತೋಷಕರ ವಾತಾವರಣ, ಪಿತೃಗಳ ಆಶೀರ್ವಾದ ಸಿಗುತ್ತೆ. ಆದರೆ ಸ್ವಲ್ಪ ಯಾರು ಪರಿಪೂರ್ಣ ನಂಬಿಕೆ ಹೋಗಬೇಡಿ. ಶುಭದಾಯಕ ಪಿತ್ರಾರ್ಜಿತ ಆಸ್ತಿ ವಿಚಾರಗಳಲ್ಲಿ ಜಯ ಪ್ರಾಪ್ತಿ, ಗುರುಗಳ ದರ್ಶನದಿಂದ ಉತ್ತಮವಾದ ಫಲ. ಜೊತೆಗೆ ದಾಯಾದಿಗಳ ಕಲಹಗಳು ಈ ತಿಂಗಳು ದೂರವಾಗುವಂಥ ಸಾಧ್ಯತೆ. ವ್ಯವಸಾಯದ ವಿಚಾರದಲ್ಲಿ ಸ್ವಲ್ಪ ಅಭಿವೃದ್ಧಿ ಆಗುತ್ತೆ. 27ನೇ ತಾರೀಕು ನಂತರ ಅತ್ಯಂತ ಅಭಿವೃದ್ಧಿ ಆಗುತ್ತೆ. ಅಧಿಕ ಲಾಭ, ತನ್ಮೂಲಕ ರೈತರಿಗೆ ಮೂರೊತ್ತು ಊಟ ತಿನ್ನುವಂಥ ಯೋಗ ಬರುತ್ತೆ. ತಿಂತಾ ಇದ್ದೀರಾ, ಸಂತೃಪ್ತಿಯಾಗಿ ತಿನ್ನುವಂಥ ಯೋಗ. ಗುರುಬಲ ಇರೋದ್ರಿಂದ ನಿಮಗೆ ಮತ್ತಷ್ಟು ಶುಭ ಫಲಪ್ರದ, ಮನಸ್ಸಿಗೆ ಸಂತೋಷ. ಏನೇ ಕೆಲಸಕ್ಕೆ ಕೈ ಹಾಕಿದರೂ ಕೂಡ ನಿಮಗೆ ಸಕ್ಸಸ್ ಅನ್ನೋದು ಖಂಡಿತವಾಗ್ಲೂ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಸೂರ್ಯ ಚೆನ್ನಾಗಿಲ್ಲ. ಮೀನರಾಶಿಯವರು ಸಾಧ್ಯವಾದಷ್ಟು ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಿ. ಜೊತೆಗೆ ಸರ್ಕಾರಿ ಉದ್ಯೋಗದವರು ಸ್ವಲ್ಪ ಎಚ್ಚರವಾಗಿರಿ. ಅಪವಾದ, ಅಪನಿಂದನೆ ಬರುತ್ತೆ. ಯಾವುದಕ್ಕೂ ನಿಮ್ಮ ಮೂಲ ಜಾತಕವನ್ನು ನುರಿತ ಜ್ಯೋತಿಷ್ಯರಿಗೆ ತೋರಿಸಿಕೊಳ್ಳಿ. ವೇದಿಕ ಅಸ್ಟ್ರಾಲಜಿ, ಅಯ್ಯರ್ ಅಸ್ಟ್ರಾಲಜಿ ಪ್ರೆಡಿಕ್ಷನ್ಸನ್ನು ಮಾಡಿಸ್ಕೊಳ್ಳಿ. ಏನಾದರೂ ಸುಲಭ ಪರಿಹಾರಗಳಿದ್ದರೆ ಮಾಡಿಕೊಳ್ಳಿ. ಖಂಡಿತವಾಗ್ಲೂ ಮೀನರಾಶಿಗೆ ಮತ್ತಷ್ಟು ಶುಭ ಫಲ ಭಗವಂತ ನಿಮಗೆ ತೃಪ್ತಿಯಾಗಿ ಕೊಡುತ್ತಾನೆ. ಭಯ ಪಡೋ ಅವಶ್ಯಕತೆ ಇಲ್ಲ, ಧೈರ್ಯವಾಗಿರಿ. ಗುರುಬಲ ಬರ್ತಾ ಇದೆ. ಸಂತೋಷವಾಗಿದ್ದು ರೆಡ್ ಕಾರ್ಪೆಟ್ ಹಾಕಿ ಹಾಕಿ ಗುರುನೇ ನಿಮಗೆ ನಿಮ್ಮ ರಾಶಿಗೆ ಆಹ್ವಾನ ಮಾಡಿಕೊಳ್ಳಿ, ಆಹ್ವಾನ ಮಾಡಿಕೊಳ್ಳಿ. ನೀವು ಬಂದು ಗುರು ಆಶೀರ್ವಾದ ಮಾಡೋದಂತೂ ಖಂಡಿತವಾಗ್ಲೂ 48 ದಿನಗಳವರೆಗೂ ನಿಮಗೆ ಪ್ರಾಪ್ತಿಯಾಗುತ್ತೆ. ನೋಡಿದ್ರಲ್ಲ ಮೀನರಾಶಿಯವರ ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯ ಹೇಗಿದೆ ವಿಷಯ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಸ್ಗೆ ಬರುತ್ತೆ ಸ್ನೇಹಿತರೆ. ಮತ್ತು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಒಂದು ಕಮೆಂಟ್ ಮಾಡೋದನ್ನು ಕೂಡ ಖಂಡಿತ ಮರಿಬೇಡಿ. ನನ್ನ ಚಾನಲಲ್ಲಿ ಪ್ರತಿದಿನ ರಾಶಿ ಭವಿಷ್ಯವನ್ನು ತಿಳಿಸ್ಕೊಡ್ತೀನಿ. ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ನಿಮ್ಮ ಹೆಸರನ್ನು ನನ್ನ ವಿಡಿಯೋಗೆ ನಿಮ್ಮ ಹೆಸರು ಮತ್ತು ರಾಶಿ ತಿಳಿಸಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ ನಿಮಗೆ. ಮತ್ತು ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಾನೀಗ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿದ್ರಲ್ಲ, ಅಕ್ಟೋಬರ್ ಮಾಸದಲ್ಲಿ ಈ ಮೀನ ರಾಶಿಯವರಿಗೆ ಯಾವೆಲ್ಲ ಶುಭ ಫಲಗಳಿವೆ, ಎಷ್ಟು ದಿನಗಳ ಕಾಲ ಗುರು ಬಲ ಇದೆ ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ಶೇರ್ ಮಾಡಿದ್ದೀನಿ. ಓಕೆ, ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.